ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ. ಮೈಸೂರಿನಲ್ಲಿ ಸಚಿವ Dinesh Gundurao ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಂ ಡಿಸಿಎಂ ಎಲ್ಲರೂ ಕೂಡ ವರಿಷ್ಠರ ನಿರ್ಧಾರಕ್ಕೆ ಬದ್ಧ. ಹೈಕಮಾಂಡ್ ನಾಯಕರ ತೀರ್ಮಾನವೇ ಅಂತಿಮವಾಗಿರುತ್ತೆ. ನಮ್ಮ ಪಕ್ಷದಲ್ಲಿ ಯಾವುದೇ ರೀತಿಯಾದಂತಹ ಭಿನ್ನಾಭಿಪ್ರಾಯ ಇಲ್ಲ. ಎಲ್ರಿಗೂ ಕೂಡ ಸಿಎಂ ಆಗಬೇಕು ಅನ್ನೋ ಆಸೆ ಇರುತ್ತೆ. ಯಾರಿಗೂ ಕೂಡ ಸಿಎಂ ಆಗಬೇಕು ಅಂತ ಹೇಳ್ಬಿಟ್ಟು ಹೈಕಮಾಂಡ್ ನಿರ್ಧರಿಸುತ್ತೆ. ಮೈಸೂರಿನಲ್ಲಿ ಸಚಿವ Dinesh Gundurao ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಸಿಎಂ ಡಿಸಿಎಂ ಹೈಕಮಾಂಡ್ ನಾಯಕರ ತೀರ್ಮಾನವೇ ಅಂತಿಮ ಆಗಿರುತ್ತೆ. ಏನೆಲ್ಲ ಗದ್ದಲಗಳು ನಡೀತಾ ಇದೆ ಆ ವಿಚಾರವಾಗಿ ಮಾತನಾಡಿದ್ದಾರೆ. ನಮ್ಮ ಪಕ್ಷದಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಸಿಎಂ ಡಿಸಿಎಂ ಮಧ್ಯೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಎಲ್ರಿಗೂ ಸಿಎಂ ಆಗಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ, ಹೈಕಮಾಂಡ್ ನಿರ್ಧಾರವೇ ಫೈನಲ್ ಅಂತ ಹೇಳ್ತಿದ್ದಾರೆ.
ಈಗ ನೋಡಿ, ಹಿಂದೆ ಎಲ್ಲ ಅನೇಕ ಈಗ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪನ ತೆಗೆದ್ರು, ಜಗದೀಶ್ ಶೆಟ್ಟರ್ ತಂದ್ರು, ಮತ್ತೆ ಅವರು ಸದಾನಂದ ಗೌಡರು ತಂದ್ರು, ಅವ್ರನ್ನ ತೆಗೆದ್ರು, ಜಗದೀಶ್ ಶೆಟ್ಟರ್ ತಂದ್ರು. ಅದು ಸ್ವಸ್ಥ ರಾಜಕಾರಣನ? ನಮ್ಮಲ್ಲಿ ಯಾವುದು ಆ ಥರ ನಡೆದಿಲ್ಲ, ಯಾವ ಭಿನ್ನಮತ ಇಲ್ಲ, ಯಾವುದೇ ರೀತಿಯ ಗುಂಪುಗಾರಿಕೆ ಇಲ್ಲ, ಎಲ್ಲರೂ ಒಂದಾಗಿದ್ದೇವೆ. ನಿನ್ನೆನೂ ಕೂಡ ಸುದೀರ್ಘವಾದಂಥ 4.5 ಗಂಟೆ ಕಾಲ ಸಚಿವ ಸಂಪುಟದ ಸಭೆ ಆಯಿತು, ಎಲ್ಲರೂ ಜೊತೆಯಲ್ಲಿದ್ದರು. ಮತ್ತೆ ಎಲ್ಲಿ ಇವತ್ತು ಪ್ರಶ್ನೆ ಎಲ್ಲಿದೆ? ಸುಮ್ಮನೆ ಅವ್ರಿಗೆ ವಿರೋಧ ಪಕ್ಷದವ್ರಿಗೆ ಬೇರೆ ಇನ್ನೇನಿಲ್ಲ. ಈಗ ನೋಡಿ, ಹಿಂದೆ ಎಲ್ಲ ಅನೇಕ ಈಗ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪನ ತೆಗೆದ್ರು, ಜಗದೀಶ್ ಶೆಟ್ಟರ್ ತಂದ್ರು, ಮತ್ತೆ ಅವರು ಸದಾನಂದ ಗೌಡರು ತಂದ್ರು, ಅವ್ರನ್ನ ತೆಗೆದ್ರು, ಜಗದೀಶ್ ಶೆಟ್ಟರ್ ತಂದ್ರು. ಅದು ಸ್ವಸ್ಥ ರಾಜಕಾರಣನ? ನಮ್ಮಲ್ಲಿ ಯಾವುದು ಆ ಥರ ನಡೆದಿಲ್ಲ, ಯಾವ ಭಿನ್ನಮತ ಇಲ್ಲ, ಯಾವುದೇ ರೀತಿಯ ಗುಂಪುಗಾರಿಕೆ ಇಲ್ಲ, ಎಲ್ಲರೂ ಒಂದಾಗಿದ್ದೇವೆ. ನಿನ್ನೆನೂ ಕೂಡ.
ಸೊ ನೋಡಿ, ಪಕ್ಷದಲ್ಲಿ ಆಗ್ತಾ ಇರುವಂತಹ ಭಿನ್ನಾಭಿಪ್ರಾಯಗಳು, ಗೊಂದಲಗಳು, ಪವರ್ ಪಾಲಿಟಿಕ್ಸ್ ಆಗಿರ್ಬೋದು, ಪವರ್ ಫೈಟ್ ಆಗಿರ್ಬೋದು, ಎಲ್ಲವೂ ಕೂಡ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಗದ್ದಲ ಯಾರಿಂದ ಆಯಿತು ಮೊನ್ನೆ ಅನ್ನೋದು ಕೂಡ. ಬಟ್ ಆದರೆ ಒಂಥರ ಸಮರ್ಥನೆ ಮಾಡ್ಕೊಳ್ಳುವಂಥ ಕೆಲಸ ಮಾಡ್ತಿದ್ದಾರೆ.